ಬಿಸಿ ಮುದ್ದೆ ರೆಡಿ ಮಾಡಿದೆ ಬೆಳಗ್ಗೆ ಟಿಫನಿಗೆ. ಅಂತೂ ಇಂತೂ ಯಾವತ್ತೂ ಮಾಡದೇ ಇರೋ ಒಂದು ರೆಸಿಪಿನ ಟ್ರೈ ಮಾಡಿದೆ. ಇದು ನಾನು ಊಟ ಕೊಡ್ತಾರಲ್ಲ ಅವರು ಜಾಸ್ತಿ ಮಾಡ್ತಾರೆ, ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಅಡುಗೆ, ನಂಗೆ ತುಂಬ ಇಷ್ಟ ನನಗೆ. ಹಸಿ ಕಾಳು ಹಾಕಿ ಬೇಯಿಸಿರೋಂಥ ನೀರಿಗೆ ಅದ್ರ ಜೊತೆಲೇ ಟೊಮೊಟೊ ಮತ್ತು ಒಂದು ಬದನೆಕಾಯಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೆ. ಇವಾಗ ಈರುಳ್ಳಿ ಕಟ್ ಮಾಡಿ ಮತ್ತು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮೆಣ್ಸಿನ್ಕಾಯಿನ ಬೇಯಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಯಿಸಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಹುರ್ದ್ಬಿಟ್ಟು ಕೂಡ ಕಿವುಚ್ಕೋಬೋದು ಇದ್ರೊಳಗಡೆ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹಸಿದು ಚೆನ್ನಾಗಿರುತ್ತೆ. ಈ ಥರ ಒಂದು ಟೇಸ್ಟು ಸಖತ್ತಾಗಿರುತ್ತೆ, ಒಂದು ಸಾರಿ ಟ್ರೈ ಮಾಡಿ. ಹ್ಞೂ ಬಿಸಿ ಮುದ್ದೆ ರೆಡಿ ಮಾಡಿದೆ ಬೆಳಗ್ಗೆ ಟಿಫನಿಗೆ. ಅಂತೂ ಇಂತೂ ಯಾವತ್ತೂ ಮಾಡದೇ ಇರೋ ಒಂದು ರೆಸಿಪಿನ ಟ್ರೈ ಮಾಡಿದೆ. ಇದು ನಾನು ಊಟ ಕೊಡ್ತಾರಲ್ಲ ಅವರು ಜಾಸ್ತಿ ಮಾಡ್ತಾರೆ, ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಅಡುಗೆ, ನಂಗೆ ತುಂಬ ಇಷ್ಟ ನನಗೆ. ಆ ಟೇಸ್ಟು ನನಗೂ ಮಾಡೋಕ್ಕೆ ಬರ್ತಾಯಿಲ್ಲ ಅನಿಸ್ತೈತೆ ಈಗ ಸಾಂಬಾರಲ್ಲಿ, ಬಟ್ ಬಾಯಲ್ಲಿ ನೀರು ಬತ್ತೈತೆ ಬೆಳ ಬೆಳಗ್ಗೆ ತಿನ್ನಬೇಕಾದ್ರೆ. ಈ ಥರ ಗೊಜ್ಜು ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಬೇಯಿಸಾಕಿ, ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಆದರೂ ಅವರಷ್ಟು ಟೇಸ್ಟ್ ಇಲ್ಲ. ಪಾಪ ಇನ್ಯಾವತ್ತು ಅವ್ರ ಕೈಯಲ್ಲಿ ತಿಂತೀನೋ ನನಗೂ ಗೊತ್ತಿಲ್ಲ, ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನಾನಿರೋ ಪರಿಸ್ಥಿತಿಗೆ ನನ್ನೇ ನೋಡ್ಕೊಳ್ಳೋದು ನನ್ನ ಕಷ್ಟ ಆಗಿರಬೇಕಾದ್ರೆ ಕೋರ್ಟು ಕಚೇರಿ ಪೊಲೀಸ್ ಅಂತ ಅಲೆಯೋ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ನನ್ನ ಜೀವನ ಹೆಂಗಾಗಿದೆ ಗೊತ್ತಾ? ನನ್ನ ಮಗುನೂ ನೋಡ್ಕೊಳಕ್ಕಾಗ್ತಿಲ್ಲ, ಆಯಿತಾ, ನಾನು ಬದುಕೋಕ್ಕೂ ಆಗ್ತಿಲ್ಲ. ಎಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಇವರೆಲ್ಲ ಸೇರಿ.